ಈ ರಾಜ್ಯಾದ್ಯಂತ ರಜತ್ ಮಹೋತ್ಸವ ಸಂಭ್ರಮ ಇವತ್ತು ಏನು ನಮ್ಮ ಕುಮಾರಣ್ಣವರ ಒಂದು ಅಧ್ಯಕ್ಷತನದಲ್ಲಿ ನಮ್ಮ ಯುವ ಜನತಾದಳ ರಾಜ್ಯ ಅಧ್ಯಕ್ಷ ಆದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಜತ್ ಮಹೋತ್ಸವ ಸಂಭ್ರಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನ ಇವತ್ತು ದೌಡು ಅತಿ ಹೆಚ್ಚಾಗಿ ಈ ರಜತ್ ಮಹೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂದರೆ ದೇವೇಗೌಡರು ಸಾಹೇಬರು ಕೊಟ್ಟಿರೋಂಥ ಕೊಡುಗೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕೊಡುಗೆಗಳು ಅತಿ ಹೆಚ್ಚಾಗಿ ದೇವೇಗೌಡರ ಮೇಲೆ ಒಂದು ಅಪಾರ ಅಂತ ಒಂದು ಗೌರವ. ಅಪ್ಪಾಜಿ ಅಪ್ಪಾಜಿ ಅಂದರೆ ದೇವೇಗೌಡರು ಅಪ್ಪಾಜಿ ಅಂದರೆ ಕರ್ನಾಟಕದಲ್ಲಿ ಒಕ್ಕಲಿಗ ಒಂದು ಸ್ಥಾನ ಇರಬೇಕಂದಾಗ ದೇವೇಗೌಡರು ಅಪ್ಪಾಜಿ ಅಂದ್ರೆ ಒಂದು ಅತಿ ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ಗೌರವ ಇದೆ. ಮುಂಬರುವಂಥ ದಿನಗಳಲ್ಲಿ ರಾಜಕಾರಣ ಸಂಘಟನೆ ಮಾಡೋಕ್ಕೆ ಒಂದು ಉದ್ದೇಶ ಇಟ್ಕೊಂಡು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಒಂದು ನೇತೃತ್ವ ವಹಿಸಿ ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಮಿನಿಮಮ್ ಒಂದು 110ರಿಂದ 120 ಸೀಟು ಮುಂದಿನ ದಿನಗಳಲ್ಲಿ MLA ಗಿರಿ ಬರಬೇಕು, ಅಧಿಕಾರ ಹಿಡಿಬೇಕು ಅಂತೇಳಿ ಇವತ್ತು ಏನು ಈ ರಜತ್ ಮಹೋತ್ಸವ ಕಾರ್ಯಕ್ರಮ 25 ವರ್ಷ ಆನಿವರ್ಸರಿ ಏನು ಮಾಡ್ತಾ ಇದ್ದಾರೆ, ಅದ್ರ ಜೊತೆ ಜೊತೆಯಲ್ಲಿ ಮುಂಬರುವಂಥ ದಿನಗಳಲ್ಲಿ ಏನು ಈ MLA ಗಿರಿಗಳನ್ನ ಇವತ್ತು ಮೈತ್ರಿ NDA ಕೋಟದಲ್ಲಿ ಏನು ಇವತ್ತು ಅಧಿಕಾರ ಹಿಡಿಬೇಕು ಅಂತಿದ್ದೀವಿ. ಇದಕ್ಕೆ ಉದಾಹರಣೆ ಏನು ಅಂದರೆ ಇವತ್ತು ಏನು ಈ ದೌಡು ಬರ್ತಾ ಇದೆ ಇವತ್ತು ಕರ್ನಾಟಕ ರಾಜ್ಯದಂತ ಜಿಲ್ಲೆಯಿಂದ ತಾಲೂಕಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಾಗಿ ಮುಂಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ಇರ್ಬೋದು, ಗ್ರಾಮ ಪಂಚಾಯತಿ ಕ್ಯಾಂಡಿಡೇಟ್ ಇರ್ಬೋದು, ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟ್ಗಳಿರ್ಬೋದು, MLA candidate ಆಕಾಂಕ್ಷಿಗಳಿರ್ಬೋದು, ಅತಿ ಹೆಚ್ಚು ಯುವಕರುಗಳು ಮುಂಬರುವಂಥ ದಿನಗಳಲ್ಲಿ ಎಲೆಕ್ಷನ್ ಅಭ್ಯರ್ಥಿ ಅವರು ಸಮೇತ ಒಳ್ಳೆ ದೌಡ್ ಬರ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಮುಂಬರುವಂಥ ದಿನಗಳಲ್ಲಿ ಅಧಿಕಾರ ಬರ್ತದೆ ಅನ್ನೋದಕ್ಕೆ ಇದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ.
ಒಂದು ಪ್ರಾದೇಶಿಕ ಪಕ್ಷ 25 ವರ್ಷ ದಾಟೋದಂದ್ರೆ ತುಂಬಾ ಕಷ್ಟಕರವಾದ.
ಇವತ್ತು ಎರಡು ರಾಷ್ಟ್ರೀಯ ಪಕ್ಷ ಇವತ್ತು ಏನಿದೆ, ಎರಡು ರಾಷ್ಟ್ರೀಯ ಪಕ್ಷದಲ್ಲಿ ಇವತ್ತು ಈ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಇವತ್ತು ಅಭಿವೃದ್ಧಿ ನಡೀತಿದೆ, ಏನು ಪಂಚ ಗ್ಯಾರಂಟಿ ಅಂತ ಹೇಳಿ ಇವತ್ತು ಏನು ಕೊಟ್ಟಿದ್ದಾರೆ, ಇದು ಎಲ್ಲ ನೋಡಿದ್ರೆ ಪ್ರಾದೇಶಿಕ ಪಕ್ಷ ನಮಗೆ ಎಷ್ಟೋ ಉತ್ತಮ ಅಂತ ಹೇಳಲಿಕ್ಕೆ ಬಯಸ್ತೀವಿ ಸ್ನೇಹಿತರೆ.
ನಮ್ಮ ಜಾತ್ಯತೀತ ಜನತಾದಳ ಮುಖ್ಯ ಕಚೇರಿಯಲ್ಲಿ ಬೆಳ್ಳಿ ಹಬ್ಬ ಜೆಡಿಎಸ್ ಕಾರ್ಯಕರ್ತರ ಮುಖಾಂತರ ರಾಷ್ಟ್ರೀಯ ಒಂದು ಸಭೆಯನ್ನು ಕೂಡ ಏರ್ಪಡಿಸಿದ್ದಾರೆ. ತುಂಬ ಒಂದು ಈ ಒಂದು ಸಭೆ ವಿಜೃಂಭಣೆಯಿಂದ ನಡೀತಾ ಇದೆ. ಕಾರ್ಯಕರ್ತರು ಕೂಡ ಬಹಳ ಇದು ಒಂದು ಹುಮ್ಮಸ್ಸಾದ ಮತ್ತು ಮುಂದಿನ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆಗಳು ಕೂಡ ನಮ್ಮ ಪಕ್ಷ ಬಲಿಷ್ಠವಾಗಲು ನಮ್ಮ ನಾಯಕರೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಇವತ್ತು. ಅದೇ ರೀತಿ ನಮ್ಮ ಪಕ್ಷ ಏನು ಪ್ರಧಾನಮಂತ್ರಿ ಹುದ್ದೆಯಿಂದ ಹಿಡಿದು ಮುಖ್ಯಮಂತ್ರಿ ಹುದ್ದೆಗಳು ಸುಮಾರು ಸಾವಿರಾರು ಜನ ಎಲ್ಲ ಇವತ್ತು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಎಲ್ಲ ಪಕ್ಷದಲ್ಲೂ ಕೂಡ ನಾಯಕರು ಇಲ್ಲಿ ಇದ್ದಾರೆ ಅಂದರೆ ಅದು ಜೆಡಿಎಸ್ ಪಕ್ಷದಿಂದ ಹೋಗಿರುವಂಥ ನಾಯಕರುಗಳು. ಇವತ್ತು ಪ್ರೆಸೆಂಟು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕೂಡ ನಮ್ಮ ಪಕ್ಷದಲ್ಲೇ ಒಂದು ಇದ್ದಂಥ ಒಂದು ಮನುಷ್ಯನೇ. ಅದಕ್ಕೋಸ್ಕರ ಈ ಒಂದು 25ನೇ ವರ್ಷ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಭಾಳ ಸಂತೋಷಕರವಾದ ವಿಚಾರ ಕೂಡ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೂ ಕೂಡ ಇದೊಂದು ಸಂತೋಷಕರ ವಿಚಾರ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ.
ಸರ್, ಕಾರ್ಯಕರ್ತರಲ್ಲಿ 25 ವರ್ಷಗಳು ಬೆಳೆಸೋದು ತುಂಬಾ ಸುಲಭವಾದ ಮಾತಲ್ಲ, ಏನ್ ಹೇಳ್ತೀರಾ ಸರ್?
ಕಾರ್ಯಕರ್ತರ
ಸರ್, ಇವತ್ತು ಒಂದು ಪ್ರಾದೇಶಿಕ ಪಕ್ಷ ತಾವೇ ನೋಡಿದ್ದೀರ, ಎಷ್ಟೋ ಜನ ಮಹನೀಯರು ಪಕ್ಷ ಕಟ್ಟಿ ಸುಮಾರು 5 ವರ್ಷ 6 ವರ್ಷದಲ್ಲೇ ಒಂದು ಎಲೆಕ್ಷನ್ ಮುಗಿಯೋದ್ರೊಳಗಡೆನೆ ಪಕ್ಷ ನಿರ್ನಾಮವಾಗಿರ್ತದೆ.
ಶ್ರಮ.
ಆದರೆ ನಮ್ಮ ಜೆಡಿಎಸ್ ಪಕ್ಷ ಇವತ್ತು 25 ವರ್ಷದಿಂದ ಕೂಡ ಸಕ್ರಿಯವಾಗಿ ಜನತಾ ಪಕ್ಷದಿಂದ ಹಿಡಿದು ಜನತಾದಳದಿಂದ ಹಿಡಿದು ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಇವತ್ತು ಹುಟ್ಟಾಕಿ ಈ ಒಂದು 25 ವರ್ಷ ಸಡಗರ ಮಾಡ್ತಾ ಇದೆ ಅಂದರೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಇದು ತುಂಬ ಖುಷಿಯಾದಂಥ ವಿಷಯ. ಮುಂದಿನ ಚುನಾವಣೆಗಳು, ಎಲ್ಲ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷದ ವರಿಷ್ಠರು ಹೇಳಿದ್ದಾರೆ, ಮುಂದೆ ಒಂದು ಈ NDAಲ್ಲೇ ಮುಂದುವರಿತೀವಿ. ಅದೇ ರೀತಿ ರಾಜ್ಯದ ಚುಕ್ಕಾಣಿ ಕೂಡ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ ಅಂತ ನಾನು ಬಯಸ್ತಾ ಇದ್ದೀನಿ ಬಂಧು.
ಬಂದೆ ನವಾಜ್ ಶಂಕರಣ್ಣ ಅಂತ. ನಾವು ಸುರಪುರ ತಾಲೂಕಿನಿಂದ ಬಂದ್ವಿ, ಹೂವಿನಪ್ರಿಗಿಂದ ಬಂದಿದ್ದೀವಿ, ದೇವರಪ್ರಿಗಿಯಿಂದ ಬಂದಿರೋದು ಸರ್.
ದೇವರಿಪ್ರಿಗೆ ಮಾತ್ರ ಕ್ಷೇತ್ರ.
ಸುರಪುರ ಮತಕ್ಷೇತ್ರದಲ್ಲಿ ಏನೂ ಒಂದು ಡೆವಲಪ್ಮೆಂಟ್ ಆಗಿಲ್ಲ, ಈ BJPಯವರಿಂದ ಆಗಲಿ ಕಾಂಗ್ರೆಸ್ಸಿಂದ ಆಗಲಿ. ಈಗ ಕೃಷ್ಣಪ್ಪ ನಾಯಕರವ್ರಿಗೆ ಟಿಕೆಟ್ ಕೊಟ್ಟರು, ಲಾಸ್ಟ್ ಟೈಮ್ ಟಿಕೆಟ್ ಕೊಟ್ಟಿದ್ರು, ಅವರು ಗೆಲ್ಲಿಲ್ಲ. ಈಗ ಏನೋ ಟಿಕೆಟ್ ಕೊಟ್ಟರೆ 100% ಕೃಷ್ಣಪ್ಪ ನಾಯಕರವ್ರು ಗೆಲ್ಲಿಸ್ತೀವಿ JDSಯಿಂದ. ಕುಮಾರ್ ಅಣ್ಣವ್ರು ನಮ್ಮ ಕಡೆ ಜನತಾ ಕ್ವಾರ್ಟರ್ಸ್ ಮಾಡಿದ್ದಾರೆ, ಇವತ್ತು ನೆನಪಿದೆ. ರೈತರ ಸಾಲ ಮನ್ನಾ ಮಾಡಿದ್ದಾರೆ, ಇವತ್ತು ನಮಗೊಂದು ಖುಷಿ ಇದೆ, ನಮ್ಗೆ ಹೆಮ್ಮೆ ಇದೆ ಸರ್ JDSಯಿಂದ. ಮತ್ತು ಹಳ್ಳಿ ವಾಸ್ತವ್ಯ ಮಾಡಿದ್ರು, ಗ್ರಾಮ ವಾಸ್ತವ್ಯ ಮಾಡಿದ್ರು, ನಮಗೂ ಖುಷಿ ಇದೆ. ಕುಮಾರ್ ಅಣ್ಣವ್ರು ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಮ ನಂಬಿಕೆ ಇದೆ. ಕುಮಾರ್ ಅಣ್ಣವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ಜೆಡಿಎಸ್ ಪಕ್ಷ ಬೆಳೆಸ್ತೀವಿ. ನಮ್ಮ ಸುರಪುರ ತಾಲೂಕಲ್ಲಿ ನೆಕ್ಸ್ಟ್ ಜೆಡಿಎಸ್ ತಂದೆ ತರ್ತೀವಿ. ಊರಿಪ್ರಿಗೆ ಆಲ್ರೆಡಿ ಜೆಡಿಎಸ್ ಇದೆ, ದೇವರಪ್ರಿಗೆ ರಾಜಗೌಡ್ರ ಇದ್ದಾರೆ, ಮತಕ್ಷೇತ್ರ ರಾಜಗೌಡ್ರ ಇದ್ದಾರೆ ಆಲ್ರೆಡಿ MLA. ಮತ್ತು ಸುರಪುರ ತಾಲೂಕು 100% ನಾವು ಮಾಡೇ ಮಾಡ್ತೀವಿ ಅಂತ ಈ ಮಾತು 25ನೇ ವರ್ಷದ ರಜೋತ್ಸವ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ ಸರ್. ದಯವಿಟ್ಟು
ಸರ್, ಜೆಡಿಎಸ್ ಎಲ್ಲ ಐತೆ ಅಂತ ಹುಡುಕ್ಬೇಕಂತಿದ್ರು, ಅವ್ರಿಗೆ ಏನು ಎಚ್ಚರಿಕೆ ಗಂಟೆ ಸರ್?
ಹೇಳ್ತಾರೆ ಸರ್, ಮಾತಾಡೋಕೇನು ಸರ್? NDA ನೋಡಿದ್ರಲ್ಲ ಸರ್, ಏನಾಯ್ತು ರೀ? ಹಾಂ, ಕಾಂಗ್ರೆಸ್ ಅಡ್ರೆಸ್ ಇಲ್ದಂಗೆ ಹೋಯ್ತಲ್ಲ ಸರ್. ಬಿಹಾರದಲ್ಲಿ ಏನಾಯ್ತು? NDA ಚಂದ ಬಂದಿಲ್ವಾ ಸರ್ ಹೇಳಿ?
ಬಿಹಾರದಲ್ಲಿ ಏನೇನಾಯ್ತು ಪರಿಸ್ಥಿತಿ?
ಅದೇ ಸಾಕಲ್ಲ ಇವ್ರಿಗೆ ಸಾಕ್ಷಿ. ಇವ್ರು ಹೇಳ್ತಾರೆ ಮಾತಾಡ್ಲಿ ಬಿಡಿ. ನಾವು ತಂದು ಜೆಡಿಎಸ್ ಸುರಪುರ ತಾಲೂಕ್ದಾಗ ಅಲ್ಲಿ ಎಲ್ಲ ಕಡೆ ಮೆಜಾರಿಟಿ ತೆಗೆದು ತೋರಿಸ್ತೀವಿ ಸರ್ ನಾವು.
28ಕ್ಕೆ ಕುಮಾರಸ್ವಾಮಿ ಅವರು.
ಚುನಾವಣೆಗಳಲ್ಲಿ ಇವತ್ತು ನಡೀತಾ ಇರೋ ಜೆಡಿಎಸ್ ವರ್ಚಸ್ ಏನ್ ಹೇಳ್ತೀರಾ ಸರ್?
ಸರ್, ತುಂಬ ಚೇಂಜಸ್ ಆಗಿದೆ. ಕೆಲಸ ಮಾಡ್ತದೆ ನಮ್ಮ ಕುಮಾರಣ್ಣ ನೋಡ್ರಿ, ಪಕ್ಷ ಇದ್ರೇನು ಇರ್ಲಿಕ್ಕೆ ಕೆಲಸ ಮಾಡ್ತಾ ಇದೀವಿ ನಾವು. ದೇವ್ರಿಬ್ರಿಗೆ ಅಲ್ಲಿ ಎಲ್ಲ ಕಡೆ ಸರ್ ನಾವು ಕೆಲಸ ಮಾಡ್ತಾ ಇದಾರೆ ಸರ್. ಪಕ್ಷ ಅಂತಿಲ್ಲ, ಎಲ್ಲರಿಗೆ ಒಳ್ಳೇದಾಗಲಿ ಅಂತ ಕೆಲಸ ಮಾಡ್ತಾ ಇದಾರೆ. ಎಲ್ಲ ರೈತರಿಗೆ ಒಳ್ಳೇದಾಗಲಿ, ನಮ್ಮ ಕರ್ನಾಟಕ ಒಳ್ಳೇದಾಗಲಿ ಅಂತ ಕೆಲಸ ಮಾಡ್ತಾ ಇದಾರೆ ಕುಮಾರಣ್ಣವರು. ಈ ನಿಟ್ಟಿನಿಂದ ಹೇಳಕ್ ನಾವು ಇಷ್ಟಪಡ್ತೀವಿ ಸರ್.
ದೇವರಹಿಪ್ಪರಗಿ ಮತಕ್ಷೇತ್ರದಿಂದ ಬಂದಿರೋದು. ನಾನು TP ZP ಇಲೆಕ್ಷನ್ದಲ್ಲಿ ಈ ಸಾರಿ ನಾವು ಮಾಡಬೇಕಂತ ಮಾಡಿದ್ದೀವಿ.
ನಿಚ್ಚಳ ಬಹುಮತ
ಆದರೆ ಕುಮಾರಣ್ಣರ ದಯದಿಂದ ಈ ಸಾರಿ ನಮ್ಮಲ್ಲಿ ಎಲ್ಲ TP ಹಾಗೂ ನಮ್ಮ ZP ಎಲ್ಲ 28ಕ್ಕೆ CM ಆಗೋದು ಗ್ಯಾರಂಟಿ.
ZP 2028ಕ್ಕೆ ಅವರೇ CM ಆಗ್ತಾರೆ,
ಇಲ್ಲಿ ಜನ ಬೆಂಬಲ, ಇಲ್ಲಿ ಜನದ್ದು ಈ ನಮ್ಮ ರಾಷ್ಟ್ರೀಯ ರಜತ ಮಹೋತ್ಸವ ನೋಡಿದ್ರೆ ಎಲ್ಲ ಭಾಳ ಖುಷಿ ಆಗ್ತೈತಿ.
ಖುಷಿ ಆಗುತ್ತೆ.
ಎಷ್ಟು MLAಗಳು, ex MLA, MLC ಎಲ್ಲರೂ ಬಂದಿದ್ದಾರೆ. ಬಂದು ಇಲ್ಲಿ ನೋಡಲಿಕ್ಕೆ ಜಾಗ ಸಾಲಲ್ಲ, ಆ ಥರ ರಜತ ಮಹೋತ್ಸವ ಉದ್ಘಾಟನೆ ಆಗಿದೆ.
ಸರ್, ಮುಂದಿನ ಚುನಾವಣೆಯಲ್ಲಿ ಯಾರ ನಾಯಕತ್ವದಲ್ಲಿ ಮೈತ್ರಿ ಅಭ್ಯರ್ಥಿ ಇದರಿಂದ ಯಾವ ತರ ನಿಲ್ತಾರೆ ಸರ್?
ನಮ್ಮ ಕುಮಾರಸ್ವಾಮಿಗಳು ಪಕ್ಕ 100% ಈ ಸಾರಿ
ದೊಡ್ಡ ನಾಯಕರು ಏನ್
ಕುಮಾರಸ್ವಾಮಿ ನೇತೃತ್ವದಲ್ಲಿ
ಮುಖ್ಯಮಂತ್ರಿ ಆಗಲೇಬೇಕು. 28ಕ್ಕೆ ಅವರೇ ಮತ್ತು ನಮ್ಮ CM ಆಗೋದು
CM ಆಗ್ತಾರೆ.
ನಿಮ್ಮ ಮತಕ್ಷೇತ್ರದಲ್ಲಿ ಯಾರನ್ನ ಗೆಲ್ಲಿಸ್ತೀರಾ ಸರ್?
ಚಾನ್ಸ್ ಇದೆ. ನಮ್ಮ ಮತಕ್ಷೇತ್ರದಲ್ಲಿ ಮತ್ತೆ ನೆಕ್ಸ್ಟ್ ರಾಜುಗೌಡರೇ ಬರುತ್ತಾರೆ.
ಹಾ,
ಹಾಂ, ರಾಜುಗೌಡರು.
ಪಕ್ಷಗಳು ಬರ್ತವೆ ಹೋಗ್ತವೆ, 25 ವರ್ಷ ಉಳಿಯೋದು ತುಂಬಾ ಕಷ್ಟ ಇದೆ, ಏನ್ ಹೇಳ್ತೀರಾ?
ಹಾಂ, ಈಗ ಬೆಳ್ಳಿ ಹಬ್ಬ ಮಾಡ್ತಾ ಇರೋದು 25 ವರ್ಷದಲ್ಲಿ ಇಂಥ ಬೆಳ್ಳಿ ಹಬ್ಬ ನಾನು ಎಲ್ಲಿ ನೋಡಿರಲಿಲ್ಲ.
ಬೆಳ್ಳಿ ಹಬ್ಬ ಮಾಡ್ತಾ ಇರೋದೇ ಒಂದು ಸಂಭ್ರಮ.
ಇಂಥ ಬೆಳ್ಳಿ ಹಬ್ಬ ರಜತ ಮಹೋತ್ಸವ ಭಾರಿ ಫಸ್ಟ್ ಕ್ಲಾಸ್ 1 ನಂಬರ್ ಆಗಿದೆ ಇದು. ಇಂಥ ಇದರಲ್ಲಿ ನಮ್ಮ ದೇವರಹಿಪ್ಪರಗಿ ಮತಕ್ಷೇತ್ರ ರಾಜುಗೌಡರು ಮತ್ತು ನೆಕ್ಸ್ಟ್ MLA ಅವರೇ ಆಗಿ ಬರುತ್ತಾರೆ ಅನ್ನೋದು ನನಗೆ 100% ಗ್ಯಾರಂಟಿ ಇದೆ.
ಸರ್, 25 ವರ್ಷದ ರಜತ ಮಹೋತ್ಸವ ನಾವು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರವರು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ನಮ್ಮ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಇವಾಗ ಮುಂದಿನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಈ ಒಂದು ಬೃಹತ್ ದೊಡ್ಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಮುಂದೆ ನಮ್ಮ 2028ಕ್ಕೆ ನಮ್ಮ ಜೆಡಿಎಸ್ ಅಧಿಕಾರಕ್ಕೆ ಬರ್ತಾಯಿದೆ. ಅವಾಗ ಕುಮಾರಣ್ಣನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಮಾಡಿ ನಮ್ಮ ಬಡತ ಜನತೆಗೆ ಮತ್ತು ನಮ್ಮ ಹಿಂದುಳಿದ ವರ್ಗ ಮತ್ತು ನಮ್ಮ ರೈತರ ಪರವಾಗಿ ಹೋರಾಡ್ತಕ್ಕಂಥ ನಮ್ಮ ಜೆಡಿಎಸ್ ಪಕ್ಷದಲ್ಲಿ ಇರತಕ್ಕಂಥ ಎಲ್ಲ ನಾಯಕರಿಗೂ ಒಂದು ಭರವಸೆ ಕೊಟ್ಟು ನಮ್ಮ ಜೆಡಿಎಸ್ ಪಕ್ಷನ ಸ್ವಂತ ಅವರು ದೇವೇಗೌಡರು ಅವರು ಕೈಗಳಿಂದ ಹಸ್ತದಿಂದ ಉದ್ಘಾಟನೆ ಮಾಡಿ ಇಲ್ಲಿವರೆಗೂ 25 ವರ್ಷವರೆಗೂ ನಡೆಸ್ಕೊಂಡು ಬಂದಂಥ ಇತಿಹಾಸದಲ್ಲಿ, ಒಂದು ರಾಜಕೀಯ ಇತಿಹಾಸದಲ್ಲಿ ದೇವೇಗೌಡರು ಒಬ್ಬರು ಇಂಥ ಜೆಡಿಎಸ್ ಪಕ್ಷ ಕಟ್ಟಿ ಇತಿಹಾಸದಲ್ಲಿ ನಡ್ಸ್ಕೊಂಡು ಬಂದಂಥ ಉದಾಹರಣೆಗಳು ಇನ್ನೂ ಎಲ್ಲೂ ಇಲ್ಲ. ಈ ನಮ್ಮ ಪಕ್ಷ ನೆಕ್ಸ್ಟ್ 28ಕ್ಕೆ ಅಧಿಕಾರಕ್ಕೆ ಬಂದು ಬಡವರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್.
ನಾನು ಮಾರುತಿ ಚವ್ಹಾಣ್ ಅಂತ, ಚಿತ್ತಾಪುರ ತಾಲೂಕಾದ ಕ್ಯಾಂಡಿಡೇಟು. ನಿನ್ನೆ ಹೇಳ್ದು 25 ವರ್ಷ ನಮ್ಮ ಜಾತ್ಯತೀತ ಜನತಾದಳ 25 ವರ್ಷದ ರಜತ್ ಮಹೋತ್ಸವ ಕಾರ್ಯಕ್ರಮಕ್ಕೆ ಮಾಡಿದ್ದು ಭಾಳ ಒಳ್ಳೆಯದಾಗಿದೆ. ಇದರಿಂದ ಜನರಿಗೂ ಸ್ವಲ್ಪ ಇದು ಆಗುತ್ತೆ, ಹುಮ್ಮಸ್ಸು ಬರುತ್ತೆ. ಆಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ನಮ್ಮದು ದೇವೇಗೌಡರು ಕುಮಾರಣ್ಣವ್ರು ಏನೇನು ಕೆಲಸ ಮಾಡಿದರು ಎಲ್ಲ ಅನಾವರಣ ಆಗ್ತಾಯಿದೆ. ಇದು ಮಾಡಿದ್ದು ಭಾಳ ಒಳ್ಳೆಯದಾಗಿದೆ. ಆದರೆ ಹಿಂದಿನ ಈ ನಡೀತಕ್ಕಂಥ ಸರ್ಕಾರಗಳನ್ನು ನೋಡಿದರೆ ಎಲ್ಲರಿಗಿಂತ ಬೆಸ್ಟ್ ಅಂದರೆ ನಮ್ಮ ಕುಮಾರಣ್ಣನೇ ಮುಖ್ಯಮಂತ್ರಿ. ಅದಕ್ಕೋಸ್ಕರ ಕಂಟಿನ್ಯೂ ಆಗಿ ಮುಂದೆ 2028ಕ್ಕೆ ಮತ್ತೆ ಕುಮಾರಣ್ಣನೇ ಮುಖ್ಯಮಂತ್ರಿ ಆಗಬೇಕೆಂಬ ಹಂಬಲ ಭಾಳಷ್ಟು ರಾಜ್ಯ ಕರ್ನಾಟಕ ಜನರಿಗೆ ಇದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಜನ ಬರ್ತಾ ಇದ್ದಾರೆ. ಪರದೇಶ ಪಕ್ಷವಾಗಿಯೂ ಇಷ್ಟು ಜನ ಬರ್ತಾರೆ ಅಂತಂದರೆ ನಿಷ್ಠಾವಂತ ಕಾರ್ಯಕರ್ತರು ಬರೋದು. ಇದೇ ಕೆಲಸನ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿಯೊಂದು ತಾಲೂಕು ಮತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 45 ದಿನದಲ್ಲಿ ರಜತ್ ಮಹೋತ್ಸವ ಕಾರ್ಯಕ್ರಮಗಳನ್ನು ಮಾಡೇ ಮಾಡ್ತೀವಿ ಅಂಥೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಪ್ರಾದೇಶಿಕ ಪಕ್ಷ ಇಷ್ಟೊಂದು ಎಷ್ಟೋ ಪಕ್ಷಗಳು ಬರ್ತವೆ ಹೋಗ್ತವೆ, ಆದ್ರೆ 25 ವರ್ಷ ಸಂಭ್ರಮಾಚರಣೆ ಮಾಡ್ತೈತೆ ಅಂದ್ರೆ ಇದ್ರ ಶಕ್ತಿ ಗೊತ್ತಾಗುತ್ತಲ್ಲ.
25 ವರ್ಷದಲ್ಲಿ ಇದು ಭಾಳ ಬರಬೇಕು ಪಕ್ಷ ಅಂತಂದರೆ ನಮ್ಮ ದೇವೇಗೌಡರ ಅಪ್ಪಾಜಿಯವ್ರದ್ದು ಶಕ್ತಿ ಮತ್ತು ಅವ್ರ ಪರಿಶ್ರಮ, ಅವರು ಪಡ್ತಕ್ಕಂಥ ಕಷ್ಟಗಳನ್ನು ಎಲ್ಲ ಸಹಿಸ್ಕೊಂಡು ರಾಜ್ಯದ ಜನರಿಗೋಸ್ಕರ, ರೈತರಿಗೋಸ್ಕರ ಮಾಡಿದ ಕೆಲಸಕ್ಕೋಸ್ಕರನೇ 25 ವರ್ಷ ಪಕ್ಷ ಬಾಳ್ಕೊಂಡು ಬಂದಿದ್ದು.
ರೈತಾಪಿ ವರ್ಗಕ್ಕೆ ಹೆಚ್ಚಿನ ರೀತಿಯಲ್ಲಿ ಇವರು ಇದು ಮಾಡ್ಕೊಟ್ಟಂಥದ್ದು.
ರೈತಾಪಿ ವರ್ಗಗಳಿಗೆ ನೀರಾವರಿಗೆ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ, ಸಾಲ ಮನ್ನಾವನ್ನು ಮಾಡಿಕೊಟ್ಟಿದ್ದಾರೆ, ಅದು ರೈತರ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಪಕ್ಷ 25 ವರ್ಷ ಬಾಳ್ಕೊಂಡು ಬರೆಯೋದು ಮುಂದೆ ಮುಂದೆ ಇನ್ನಕ್ಕಿಂತ ಜಾಸ್ತಿ ಬೆಳೆಯೋದು ಅನುಕೂಲ ಆಗ್ತದೆ ಅಂತೇಳಿ ಯೋಚನೆ ಮಾಡ್ತೀವಿ.
28ರ ಚುನಾವಣೆಗೆ
28ರ ಚುನಾವಣೆಗೆ ನಮ್ಮ ಕುಮಾರಣ್ಣನೇ ಮುಖ್ಯಮಂತ್ರಿ ಆಗೋದು ಸತ್ತ ಸಿದ್ಧ, 100ಕ್ಕೆ 100% ಗ್ಯಾರಂಟಿ.
ತಮ್ಮ ಪರಿಚಯ?
ನಮ್ಮ ಹೆಸರು ಮಾರುತಿ ಚವಾಣ್, ಚಿತ್ತಾಪುರ ಮತಕ್ಷೇತ್ರದ ಅಭ್ಯರ್ಥಿ.
ಅಧ್ಯಕ್ಷ ವೆಂಕಟೇಶ್ ಕಿಲಾರ ಅಂತ. ನೋಡಿ, ನಮ್ಮ ಜೆಡಿಎಸ್ ಪಕ್ಷ ಜಾತ್ಯತೀತ ಜನತಾದಳ ದೇವೇಗೌಡರು ಅವತ್ತಿನ ಕಾಲದಿಂದನೂ ನ್ಯಾಯ, ನೀತಿ, ಧರ್ಮ, ಸತ್ಯಗಳನ್ನು ಈ ಕರ್ನಾಟಕದಲ್ಲಿ ಉಳಿಸ್ಕೊಂಡು ಬಂದಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ನಮ್ಮದು ಅತಿ ಶ್ರೀಮಂತ ರಾಜ್ಯ ಕರ್ನಾಟಕ, ಅತಿ ಶ್ರೀಮಂತ ರಾಜ್ಯ. ಕಾರಣ ಯಾಕೆ ಅಂದರೆ ದೇವೇಗೌಡರು ಯಾರ್ಯಾರು ಇಲ್ಲಿ ಲೂಟಿ ಮಾಡ್ತಾ ಇದ್ರು ಈ ಕರ್ನಾಟಕದ ಸೊತ್ತನ್ನ, ಈ ಕರ್ನಾಟಕದ ಸೊತ್ತನ್ನ, ಹಣನ, ಜಾಗವನ್ನ ಯಾರು ಲೂಟಿ ಮಾಡ್ತಾ ಇದ್ರು, ಆ ಲೂಟಿ ಮಾಡೋದನ್ನ ತಪ್ಪಿಸಿದ್ರು. ಇವತ್ತು ಕರ್ನಾಟಕದ 7 ಕೋಟಿ ಜನಕ್ಕೆ ಅದು ಸೇರುತ್ತೆ. ಅದಕ್ಕೋಸ್ಕರನೇ ಇವತ್ತು ಕರ್ನಾಟಕದಲ್ಲಿ ನಮ್ಮ ಪಕ್ಷನ ನೀವೆಲ್ಲರೂ ಜನತೆ ಗೆಲ್ಲಿಸ್ಕೊಡ್ಬೇಕು. ದೇವೇಗೌಡರು ಅವತ್ತು ಮಾಡಿರೋ ತ್ಯಾಗಕ್ಕೆ ನೀವೆಲ್ಲರೂ ಪಕ್ಷನ ಗೆಲ್ಲಿಸ್ಕೊಡ್ಬೇಕು. ಜೆಡಿಎಸ್ ಪಕ್ಷ ಮತ್ತು ಕುಮಾರಸ್ವಾಮಿ ಅವರ ಧರ್ಮ ನೀತಿಯನ್ನು ನೋಡಿ ನೀವೆಲ್ಲೂ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು. ಅವತ್ತು ಈ ಕರ್ನಾಟಕ ರಾಮರಾಜ್ಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ರಾಮರಾಜ್ಯ ನೀವು ನೋಡೋಕ್ಕಾಗುತ್ತೆ. ನಿಮ್ಮ ಮಕ್ಕಳೆಲ್ಲ ಭಾಳ ವಿದ್ಯಾವಂತರಾಗಿ ವಿದೇಶಕ್ಕೆ ಹೋಗುವಂಥ ಎಲ್ಲ ಅವಕಾಶಗಳು ಕುಮಾರಸ್ವಾಮಿ ಅವರು ಮಾಡಿಕೊಡ್ತಾರೆ. ದಯಮಾಡಿ
ಇವತ್ತಿನ ದಿವಸ ನಮ್ಮ ಜಾತ್ಯತೀತ ಜನತಾದಳದ ರಜತ ಮಹೋತ್ಸವ ನಮಗೆ ಒಂದು ಸಂತೋಷದ ಒಂದು ಸುದಿನ. ಏನಿವತ್ತು ನಮ್ಮ ಕುಮಾರಣ್ಣ, ದೇವೇಗೌಡರು ಮತ್ತು ನಮ್ಮ ನಿಖಿಲಣ್ಣ ಇವತ್ತಿನ ದಿವಸ ಯುವ ನಾಯಕರು ನಮಗೇನು ಸಿಕ್ಕಿದರೆ ಒಂದು ವಿಶೇಷವಾದಂಥ ನಮ್ಮ JDSಗೆ ಒಂದು ಹಬ್ಬ ಆಗೈತಿ. ಇವತ್ತು ನಾವೆಲ್ಲರೂ ಶ್ರಮಪಟ್ಟು ಹೆಚ್ಚು ಕಡಿಮೆ ನನ್ನ ಜೀವನ ಪೂರ್ತಿ ನಾನು ಜೆಡಿಎಸ್ ಬಿಟ್ಟೆ ಬೇರೆ ಇನ್ಯಾವುದಕ್ಕೂ ನಾವು ಇಲ್ಲಿ ತನಕ ನಾವು ಓಟ್ ಹಾಕಿಲ್ಲ. ನಮ್ಮ ರಕ್ತದಲ್ಲೂ ಬರೀ ಜೆಡಿಎಸ್ ಅಂತಲೇ ಇದೆ. ದೇವೇಗೌಡರು ಕೊಟ್ಟಂಥ ಮಹಿಳಾ 33% ಏನು ದೇವೇಗೌಡರು ಒಂದು ಕೊಡುಗೆ ಕೊಟ್ಟರು. ಮತ್ತು ನಮ್ಮ ಕುಮಾರಣ್ಣ ಸಾರಾಯಿ ನಿಷೇಧ ಆಗಲಿ, ಮತ್ತು ಲಾಟ್ರಿದಾಗಲಿ, ಮತ್ತು ರೈತರ ಪರವಾಗಿ ಹೋರಾಟದ ನಾಯಕರು ಅಂತಂದರೆ ನಮ್ಮ ಕುಮಾರಣ್ಣ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ. ಇವತ್ತಿನ ದಿವಸ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಸಾಮಾನ್ಯ ಜನಗಳು ಇವತ್ತು ಜೀವನ ಮಾಡೋದೇ ಭಾಳ ಕಷ್ಟ ಆಗೈತೆ. ಏನು ಬಾಯಿಗೆ ಬಂದ ಗಲ್ಲಿ ಗಲ್ಲಿಗೆ ಒಂದು ಬಾರ್ ಓಪನ್ ಆಯ್ತವೆ. ನಮ್ಮ ಕುಮಾರಣ್ಣ ಮುಚ್ತಾರೆ, ಇವರು ಓಪನ್ ಮಾಡ್ತಾರೆ. ಯಾರಾದರೂ ಜನ ಈಗ ಏನು ಮಾಡ್ತಾರೆ, ಈ ಯುವಕರನ್ನಾಗಲಿ ಮತ್ತು ಜೆಂಟ್ಸ್ ಆಗಲಿ, ಇವತ್ತಿನ ದಿವಸ ಹೆಣ್ಣು ಮಕ್ಕಳು ಇವತ್ತೋಗಿ ಬಾರಲ್ಲಿ ಕೂತ್ಕೊಂಡು ಕುಡಿದು ಜೀವನ ಮಾಡೋಂಥ ಒಂದು ಪರಿಸ್ಥಿತಿ ಇವತ್ತು ಬಂದೈತೆ. ಇವತ್ತು 1 ಗಂಟೆ ರಾತ್ರಿ ತನಕ ಇವತ್ತು ಬಾರುಗಳು ಓಪನ್ ಮಾಡ್ತಾರೆ. ನೀವು ಎಲ್ಲೇ ನೋಡಿ, ಸ್ಕೂಲು ಮುಚ್ತಾರೆ, ಬಾರು ಓಪನ್ ಮಾಡ್ತಾರೆ. ಆ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಬಂದೈತೆ. ಈ ಸರ್ಕಾರನ ಕಿತ್ತೊಗಿಬೇಕು ಅಂತಂದರೆ ನಮ್ಮ ಕುಮಾರಣ್ಣ, ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ ಅಂತ ನಾವು ಹೇಳೋಕೆ ಇಚ್ಛೆ ಪಡ್ತೀವಿ. ಜೈ ಹಿಂದ್, JDS. ನನ್ನ ಹೆಸರು ಶಿವಣ್ಣ ಅಂತೇಳಿ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಹಿಂದುಳಿದ ವರ್ಗದ ಕ್ಷೇತ್ರದ ಅಧ್ಯಕ್ಷ ನಾವು.
ತುಂಬ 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 ಚೆನ್ನಾಗಾಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಗ ಸಾಲ್ತಿಲ್ಲ, ಅಷ್ಟು ಒಳ್ಳೆ ಬೆಂಬಲ ಇದೆ, ಜನದ ಬೆಂಬಲ, ಎಲ್ಲ ಜೆನ್ಯೂನಿಟಿ, ತುಂಬ ಒಳ್ಳೆ ಪ್ರೋಗ್ರಾಮ್.
ಯಾವುದೇ ರೀತಿಯಾಗಿ ಒಂದು ಕಾರ್ಯಕರ್ತರಿಗೆ ನಿರ್ಲಕ್ಷ್ಯ ಎಂಬುದು ಇಲ್ಲ ಈ ಪಕ್ಷದಲ್ಲಿ. ಮೊದಲನೇದಾಗಿ ಪ್ರತಿಯೊಬ್ಬ ಚಿಕ್ಕ ವಯಸ್ಸನ್ನ ಹಿಡ್ಕೊಂಡು ದೊಡ್ಡ ವಯಸ್ಸಿನ ಕಾರ್ಯಕರ್ತರು ಕೂಡ ಒಂದು ಒಳ್ಳೆಯ ಬೆಲೆ ಕೊಡುವಂಥ ಒಂದು ಪಕ್ಷವಾಗಿದೆ ಇದು.
ರೆಸ್ಪೆಕ್ಟಿವ್ ಪಾರ್ಟಿ.
ತುಂಬ ಪ್ರತಿಯೊಬ್ಬರಿಗೆ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯ ಧಕ್ಕೆ ತರಲಾದಂಥ ಪಕ್ಷ ಇದು.
ಇವಾಗ ನಾವು ಬಂದಿದ್ದು ಗುಲ್ಬರ್ಗ. ಈ ನಮ್ಮಂಥ ಕಾರ್ಯಕರ್ತರು ಸಪೋರ್ಟ್ ಹಗಲು ರಾತ್ರಿ ಇದೆ ಈ ಪಕ್ಷಕ್ಕೆ, ಹಗಲು ರಾತ್ರಿ ಇದೆ.
PG Seenegowda ಅಂತ ಚೀರ್ನಳ್ಳಿ, ನಾವು ಕುರುಬ ಸಮಾಜದವರು. ಹಾಗೂ 2028ಕ್ಕೆ ನಾವು 100-120 ಸೀಟ್ ತಗೊಂಡು ಸ್ವತಂತ್ರವಾಗಿ JDS ಪಕ್ಷಕ್ಕೆ ಓಟ್ ಕೊಡಬೇಕು ಅಂತ ನಮ್ಮ ಕುರುಬ ಸಮಾಜದವ್ರಿಗೆಲ್ಲ ಕೇಳ್ಕೊತೀವಿ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಕುರುಬ ಸಮಾಜದವ್ರಿಗೆಲ್ಲ ಕೇಳ್ಕೊತೀವಿ, ನಾವು JDS vote ಕೊಡಬೇಕು. ನಾವು ಯಾವತ್ತೂ JDSನ ಉಳಿಸ್ಬೇಕು. ಯಾಕೆಂದರೆ ಇದು ನಮ್ಮದು ಒಂದು ಪ್ರಾದೇಶಿಕ ಪಕ್ಷ ಇದು. ಇದೇನು ಅಂದರೆ ನಾವು ಅಣ್ಣ ತಮ್ಮದಿರಂಗಿದ್ದೀವಿ. ನಾವು ಯಾವುದೇ ಒಂದು ಜಗಳ ಗಲಾಟೆಗಳಿದ್ರು ಎಲ್ಲ ಮರ್ತುಬಿಟ್ಟು ಯಾವುದೇ ಜಾತಿ ಭೇದ ಮರ್ತು ನಾವು ಈ ಕರ್ನಾಟಕದಲ್ಲಿ JDSನ ತರಬೇಕು. ಹಾಗೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಈ ಭೂತಾಯಿ ಅಂದರೆ ಭೂಮಿಗೆ ಬೆಲೆ ಕೊಟ್ಟರು. ಮಣ್ಣಿನ ಮಗ ಅಂತ ಏನು ದೇವೇಗೌಡರು ಅಂತೀರೋ ಅದನ್ನು ಕುಮಾರಣ್ಣ ಉಳಿಸ್ಕೊಂಡ್ರು. ಈ ಭೂಮಿಗೆ ಈ ಕರ್ನಾಟಕದಲ್ಲಿ ಬೆಲೆನೇ ಇದ್ದಿದ್ದಿಲ್ಲ. ಅವ್ರು ಬಂದಮೇಲೆ ಕುಂಟೆಗೆ 5 ಲಕ್ಷ, 10 ಲಕ್ಷ, 15 ಲಕ್ಷ ಆಯಿತು. ಈ ರೌಡಿ ಜಮ್ಗಳೆಲ್ಲ ಅಡಗೋಯ್ತು. ಕುಮಾರಣ್ಣ ಬಂದಮೇಲೆ ಎಲ್ಲ ರಿಯಲ್ ಎಸ್ಟೇಟ್ಗೆ ಕರ್ನಾಟಕದಲ್ಲಿರುವಂಥ ರೌಡಿ ಜಮ್ಗಳು ರಿಯಲ್ ಎಸ್ಟೇಟ್ ಇಳಿದ್ರು. ಯಾವುದೇ ಒಂದು ಗಲಾಟೆ ಬೋರ ಇಲ್ದ ರೀತಿನ ಮಾಡಿದ್ರು. ಇನ್ನು ಮತ್ತೆ 28ಕ್ಕೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ನನ್ನ ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಜೈ ಜನತಾದಳ, ಜೈ ಕರ್ನಾಟಕ.
ಸರ್, ಈಗ ನೀವು ನೋಡಿದ್ರೆ ಸ್ವತಂತ್ರವಾಗಿ ಬರ್ತಾರೆ ಅಂತ ಹೇಳ್ತೀರಾ. ಅವ್ರು ನೋಡಿದ್ರೆ ಮೈತ್ರಿನಲ್ಲಿ ನೆಕ್ಸ್ಟ್
ಹಾಂ ಹಾಂ
ಮೈತ್ರಿ ಮೈತ್ರಿ ಮೈತ್ರಿ
ಚುನಾವಣೆಯಲ್ಲಿ ಮೈತ್ರಿನೇ.
ಸರ್, ನಾನು ಅವ್ರು ಹೇಳ್ಬೋದು, ಆದರೆ ಸ್ವತಂತ್ರ ಬಂದರೆ 5 ವರ್ಷ ಯಾರೂ ಏನು ಅಲ್ಲಾಡ್ಸೋಕ್ಕಾಗಲ್ಲ.
ಮೈತ್ರಿ
ಯಾಕೆಂದರೆ ಈ ಕರ್ನಾಟಕ ಜನಕ್ಕೆ ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಕುಮಾರಣ್ಣನಿಂದ ಯಾರಿಗೂ ಏನು ಮೋಸ ಆಗಿಲ್ಲ. ಯಾಕೆಂದರೆ ಅವರು ಹೇಳಬೇಕು ಅಂದರೆ ನುಡಿದಂತ ನಡ್ಕೋತಾರೆ ಕುಮಾರಣ್ಣವರು. ಯಾಕೆಂದ್ರೆ ಈಗೇನು ಮಾಡ್ತಾರೆ, ಇದೇ DK Shivakumar ಅವರು, ಇದೇ ಸಿದ್ದರಾಮಯ್ಯವರು ಅದಾಗ್ತೀನಿ ಇದಾಗ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಯಾರು ಟೈಮ್ ಟೈಮ್ ಹಾಕ್ತಾಯಿಲ್ಲ ಅವರು, ಯಾವುದೇ ಅಭಿವೃದ್ಧಿ ಕೆಲಸ ಆಯ್ತಾ ಇಲ್ಲ ಅವ್ರ ಕಡೆಯಿಂದ. ಆದರೆ ನಾವೇನು ಹೇಳಬೇಕಾಗಿಲ್ಲ, ಇಡೀ ಕರ್ನಾಟಕ ಜನವೇ ಹೇಳ್ತಾರೆ ಅಲ್ವೇ. ಇಷ್ಟು ಗಂಟೆ ಯಾರು ಹಸ್ಕೊಂಬನ್ಗೀತಿಲ್ಲ. 2000 ರೂಪಾಯಿ ದುಡ್ಡನ್ನು ಕೊಟ್ಟರೆ ಅವ್ರೇನು ಜೀವನ ಮಾಡ್ತಿದ್ದಿಲ್ಲ, ಕೊಡ್ನವರು ಜೀವನ ಮಾಡೋರು. ನಾವೇನೇ ಈ ಕರ್ನಾಟಕ ಜನದಲ್ಲಿ ನಾವು ಜನನ ನಾವು ಇವತ್ತು ನಾವೇ ಅವ್ರನ್ನ ಒಂದು ಚೆಂಗಲ್ಗಡದಂಗೆ ಆಯ್ತದೆ, ಸೋಮಾರಿಗಳ್ತನ ಮಾಡ್ದಂಗೆ ಆಯ್ತದೆ.
ತಮ್ಮ ಹೆಸರು?
ನಮ್ಮ ಹೆಸರು CG Seenegowda ಅಂತ, ಚೀರ್ನಳ್ಳಿ JDS ಮುಖಂಡರು. ನಾವು ಕುರುಬ ಸಮಾಜದವರು. ನಾವು ದೇಶನ ಅಥವಾ ಇನ್ನೊಂದನೇ ಅಲ್ಲಿ ನಾವು ಬೆಳೆಸ್ಬೇಕು, ನಾವು ಓಡಾಡಬೇಕು. ಮೊನ್ನೆ ತಾನೇ ನಾನು ಅಯೋಧ್ಯೆಗೆ ಹೋಗಿದ್ದೆ 19ನೇ ತಾರೀಕಲ್ಲಿ ನಾನು ವಾಲಂಟಿಯರ್ಸ್ ಹೋಗಿದೆ,
ಯಾವ ವಿಧಾನಸಭಾ ಕ್ಷೇತ್ರ?
KR ನಗರ ವಿಧಾನಸಭಾ ಕ್ಷೇತ್ರ. ಮೊನ್ನೆ ತಾನೇ ಪುಟ್ಟಪರ್ತಿ ಸಾಯಿಬಾಬಾ ಅವ್ರ ಫಂಕ್ಷನ್ಗೆ ಹೋಗಿದ್ದೆ ನಾನು. ನಾವು ಅಲ್ಲಿ ಸೇವಾದಳ ಟ್ರೈನಿಂಗ್ ಆಗಿದೆ 88, 89ರಲ್ಲಿ. ಅದರಿಂದ ನಾವು ಒಂದು ನಿಮಿಷ ಅಲ್ಲದೆ ಅದರಿಂದ ನಾವು ಮೋದಿಯವ್ರಿಗೆ ಅವರೇನೆ ಭಾರತ ದೇಶದಲ್ಲಿ ಸೆಂಟ್ರಲಲ್ಲಿ ಮೋದಿನೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಬೇಕು, ಹಾಗೂ ಕರ್ನಾಟಕದಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ನಾನು ಕರ್ನಾಟಕದ ಜನಕ್ಕೆ ಕೇಳ್ಕೊತೀನಿ.
ಕುಮಾರಣ್ಣ.